ನಂಗೆ ಸ್ವಲ್ಪ ಪ್ಯಾರನಾಯ ಇದೆ, ತುಂಬ ಯೋಚನೆ ಮಾಡ್ತೀನಿ ನಾನು. ಅವ್ರು ಅದನ್ನ ಇದಕ್ಕೆ ಕೇಳಿದ್ರ, ಇದನ್ನ ಅದಕ್ಕೆ ಕೇಳಿದ್ರ, ಇವರು ಬೆಳಗ್ಗೆ ಹಾಡು ಹಾಕಿದ್ದು ಇದಕ್ಕೆ ಹಾಕಿದ್ರ, ಫುಲ್ ಶೆರ್ಲಾಕ್ ಹೋಮ್ಸ್ ನಾವು. ಸ್ನೇಹಿತ್ ಬರೀ ವಿಘ್ನಯ್ ಮಾತು ಕೇಳ್ತಾರೆ. ನಾನೆಲ್ಲೋ ಹಾಸ್ಟೆಲಲ್ಲೂ ಬೆಳೆದಿಲ್ಲ. ಬಿಗ್ ಬಾಸ್ ನನ್ನ ರಫ್ ಅಂಡ್ ಟಫ್ ಮಾಡಿದೆ ಯಾರ್. ಕ್ಯಾಮ್ರಾ ಇದೆ, ಹೊಡಿತಾ ಇದೆ ಝೂಮು, ಕೊಡುಗುರು ಕಂಟೆಂಟು ಅಂತ ಕೊಡೋರಿದ್ದಾರೆ. ನಮ್ದು ಸ್ಟಾರ್ಟಿಂಗಲ್ಲಿ ಫ್ರೆಂಡ್ಶಿಪ್ ಇತ್ತು, ಅದು ಸ್ಲೋಲಿ ಗ್ರ್ಯಾಜುಲಿ ಇನ್ನೇನೋ ಆಯಿತು. ನಾನು ಹೊರಗಡೆ ಇದ್ದಾಗಲೇ ನಮ್ರತಾ ನನ್ನ ಅಷ್ಟೊಂದು ಮಿಸ್ ಮಾಡ್ಕೋತಾ ಇರೋದು, ರೋಮಿಯೋ ಜೂಲಿಯಟ್ ಕತೆ ಆಗಿರೋದು. It has happen in the span of three days. ಅವ್ರು ಮೀಟ್ ಮಾಡಿ ಲವ್ ಮಾಡಿ ಸತ್ತೋಗೋದು ಮೂರೇ ದಿನದಲ್ಲಿ.
ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿರೋದಕ್ಕೆ one of the main reason ಅಥವಾ ಸ್ಟ್ರಾಂಗ್ ರೀಸನ್ ಯಾವುದು ಅಂತ ನಿಮಗನ್ಸುತ್ತೆ?
ನಾನು ಗೇಮನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೋ ಎಡವಿದ್ದೀನಿ. ನಾನು ಇದನ್ನು ರೋಡೀಸ್ ಥರ ಆಡಿದ್ದೀನಿ, ಮನೇಲಿರೋರು ಒಂದಷ್ಟು ಜನ ಬಿಗ್ ಬಾಸ್ ಥರ ಆಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ತುಂಬ ಪಬ್ಲಿಕ್ ಒಪಿನಿಯನ್ ಮೇಲೆ ಮ್ಯಾಟ್ರ್ ಆಗುತ್ತೆ. ಅಂದರೆ ನಾವು ಹೊರಗಡೆ ಹೇಗೆ ಕಾಣಿಸ್ಕೋತಾ ಇದ್ದೀವಿ ಅದೆಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ. ನಾನು ಅದ್ರ ಬಗ್ಗೆ ಅಷ್ಟು ಕೇರ್ ಮಾಡಿಲ್ಲ. ನಾನು ಹೊರಗಡೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ಅಂದರೆ ನನ್ನ ವ್ಯಕ್ತಿತ್ವ it's coming out well or whatever. ನಾನು ಆ ಮೂಮೆಂಟಲ್ಲಿ I was just trying to be true to myself, ಆಯಿತಾ. ಆಮೇಲೆ ನನ್ನ ಒಂದಷ್ಟು ಫಿಲಾಸಫೀಸ್ ಇದೆ, it's a bit extremist, ಆಯಿತಾ. ಅಂದರೆ ಅದೆಲ್ಲೋ ಜನಕ್ಕೆ ಕನೆಕ್ಟ್ ಆಗಿಲ್ಲ ಅನಿಸುತ್ತೆ. ಅಂದರೆ ಸಿ ನಾನು see captain see for that example ನಾನು ಹೇಳಿದೆ, ನನ್ನ ಜನಪ್ರತಿನಿಧಿ ಅಲ್ಲ, ಅಲ್ಲಿರೋರೆಲ್ಲ ವೋಟ್ ಮಾಡಿ ನನ್ನ, ಅಂದರೆ ಮನೆಯಲ್ಲಿರೋ ಸದಸ್ಯರು ನನಗೆ ವೋಟ್ ಮಾಡಿ ನಾನು ಕ್ಯಾಪ್ಟನ್ ಮಾಡಿಲ್ಲ.
ಯಾ
ವೋಟ್ ಮಾಡಿ ಕ್ಯಾಪ್ಟನ್ ಆಗಬೇಕು ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಆಗ್ತಾ ಇರಲಿಲ್ಲ, ಆಯಿತಾ. ಆ ವಾರನೇ ನಾನು ಒಂದು ಸತಿ ಕೇಳಿದ್ದೆ, ನಾನು ಟೀಮ್ ಲೀಡರ್ ಮಾಡಿ ಅಂತ, ಯಾರೂ ವೋಟ್ ಮಾಡಲಿಲ್ಲ.
ಹ್ಮ್
ಬಟ್ ಅದೇ ವಾರ ನಾನು ಕ್ಯಾಪ್ಟನ್ ಆದೆ. So I don't owe them anything. ನಾನು ಅನ್ ಬಯಾಸ್ಡ್ ಆಗಿರಬೇಕು, ಅನ್ಬಯಾಸ್ಡ್ ಆಗಿರಬೇಕು, it is my call. ನಾನು ಯಾವ ಕ್ಯಾ ಥರ ಬೇಕಾದರೂ ಕ್ಯಾಪ್ಟನ್ ಆಗಿರ್ಬೋದು. ಉಸ್ತುವಾರಿ I have to be unbiased, because ಅದೊಂದು ಪವರ್ ಕೊಡ್ತಾ ಇರೋದು ಬಿಗ್ ಬಾಸ್ ನಿಮಗೆ ಅಂಪೈರ್ ಅಂತ. ಅದನ್ನು ನಾನು ಫೇರಾಗಿ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಮನೇಲಿರೋರು ಸಿ ಒಂದು ಸೆನ್ಸ್ ಆಫ್ ಎಂಟೈಟಲ್ಮೆಂಟ್ ಇದೆ. ಅಂದರೆ ಇವ್ನು ನನ್ನ ಸೇವ್ ಮಾಡಬೇಕು, ಇವ್ನು ನನ್ನ ಇದು ಮಾಡಬೇಕು, ಯಾಕೆ ಗುರು ಸೇವ್ ಮಾಡ್ಬೇಕು ನಾನು ನಿನ್ನ, ಏನು ಮಾಡಿದ್ಯಾ ನಾನು ನಿನಗೆ?
ಹ್ಮ್
ಆ್ಯಂಡ್ ಆ ಎಂಟೈಟಲ್ಮೆಂಟನ್ನು ತೊಗೊಂಡು ಅದನ್ನು ಮತ್ತೆ ಟ್ರಿಗರ್ ಆಗಿ, ಸಂಗೀತ ಫಾರ್ ಎಕ್ಸಾಂಪಲ್ ನನ್ನ ಅವ್ರನ್ನ ಸೇವ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು. ಯಾವಾಗ ನಾನು ಅವ್ರನ್ನ ಸೇವ್ ಮಾಡಲಿಲ್ವೋ the whole ನಿಮ್ಗೆ ಗೊತ್ತು ಏನೇನಾಯಿತು ನೆಕ್ಸ್ಟು ಅಂತ. ಅದೇ ಪ್ರಾಬ್ಲಮ್ ಇದೆ. ಆಮೇಲೆ ನಾನು ಅದನ್ನು ಓಪನಾಗಿ ಹೇಳ್ಕೊಂಡಿದ್ದೀನಿ, ನಾನು ಹೌದು ಬಯಾಸ್ ಕ್ಯಾಪ್ಟನ್ನೇ, ಹೌದು ಇದೆ ಅಂತ. ಅದು ಎಲ್ಲೋ ಜನಕ್ಕೆ ಇಷ್ಟ ಆಗಲಿಲ್ಲೇನೋ, ಅದು ಎಲ್ಲೋ ನಾನು ಅಂದರೆ ನಾನು ತೀರಾ
ಹ್ಮ್
ಅಂದರೆ ನೆಗೆಟಿವ್ ಶೇಡಲ್ಲಿ ಕಾಣೇನೋ ಅಂತ ಅನಿಸುತ್ತೆ. But it's all right, that is me. ನಾನು ಅದೇ ಥರ, ನನ್ನ ಕ್ಯಾರೆಕ್ಟರ್ ಅದೇ. ಆ್ಯಂಡ್ ಆಮೇಲೆ ನಂಗೆ ಒಂದೇನು ಅರ್ಥ ಆಗಲ್ಲ, ನನ್ನ friendsಗೋಸ್ಕರ ನಾನು fight ಮಾಡೋದು ಯಾವಾಗಿಂದ ಕೆಟ್ಟದಾಯಿತು? Why is it a bad thing? ನಾನು ಹೊರಗಡೆನೂ ಅಷ್ಟೇ, ನನ್ನ ಕಾಲೇಜ್ ಟೈಮಲ್ಲೂ ಅಷ್ಟೇ, ನನಗೆ ಯಾರಾದರೂ ಏನಾದರೂ ಅಂದರೆ ಸುಮ್ಮನೆ ಇರ್ತಾ ಇದ್ದೆ. ನನ್ನ ಫ್ರೆಂಡ್ಸಿಗೆ ಏನಾದರೂ ಅಂದರೆ I would go and fight with. ಆ ಕ್ಯಾರೆಕ್ಟರ್ ಒಳಗಡೆನೂ ಕ್ಯಾರಿ ಆಗುತ್ತೆ ಆ್ಯಂಡ್ ಹೊರಗಡೆನೂ ಕ್ಯಾರಿ ಆಗುತ್ತೆ. ಸೊ ನಾನು ಎಲ್ಲದಕ್ಕೂ ಜಸ್ಟಿಫಿಕೇಷನ್ ಕೊಟ್ಕೊಂಡು ಇಲ್ಲ ನನ್ನ, ಸೊ ನಾನು ಮಾಡಿರೋ ಡಿಸಿಷನ್ಸಲ್ಲಿ ಇದುವರೆಗೂ ಜನ ಅಪ್ರಿಷಿಯೇಟ್ ಮಾಡಿರೋದು, ನಾನು ವಿನಯ್ ನಮ್ರತನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಟ್ಟಿರೋದು ಇಟ್ಸ್ ತುಂಬ ಅಪ್ರಿಷಿಯೇಟ್ ಆಗಿದೆ. ಸೊ ಆ ಥರ ಎಲ್ಲೋ ನನ್ನ ಫಿಲಾಸಫೀಸು, ನನ್ನ ಐಡಿಯಾಲಜೀಸು, ನನ್ನ ಸಿದ್ಧಾಂತಗಳು ಮತ್ತು ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟಿಂದ, ಅದು ಮಿಸ್ ಮ್ಯಾಚ್ ಆಯಿತು ಅನಿಸುತ್ತೆ. So that is one of the reasons I'm out.
ಅಕಸ್ಮಾತು ಮತ್ತೆ ಏನಾದರೂ ಬಿಗ್ ಬಾಸ್ ಒಳಗೆ ನೀವು ಹೋಗ್ಬೇಕಾಗತ್ತೆ, ಒಂದು ಸ್ಪೆಷಲ್ ಎಂಟ್ರಿ ಅಂತ ಇದ್ರೆ ನೀವು ಹೋಗ್ತೀರಾ?
ಹ್ಞೂ
ಅಕಸ್ಮಾತ್ ಹೋದ್ರೆ ಹೇಗಿರ್ತೀರಾ ಇವಾಗ?
ಹ್ಞೂ ನೋ ಯಾರ್, ನಾನು ಆ ಕ್ಯಾಪ್ಟನ್ ರೂಮಿಗೆ ಬೀಗ ಹಾಕಿದಾಗಲೇ ಗೊತ್ತಾಯಿತು ದಟ್ ಈ ಮನೇಲಿ ನನಗೋಸ್ಕರ ಇನ್ನೇನೂ ಇಲ್ಲ.
ಹ್ಮ್. ಹ್ಮ್.
ನಾನು ಏನೇನು ಮಾಡಬೇಕೋ ಮಾಡಿದ್ದೀನಿ.
ಹ್ಮ್.
ಅಚ್ಚಾ ಚಲ್ತಾ ಒಂದು ದುವಾ ಮೇ ಯಾದ್ ರಖನಾ ಅಂತ ನನ್ನ ಅದೇ ಮೋಡಲ್ಲಿ ಔಟ್ ಎಕ್ಸಿಟ್ ಆಗಿದ್ದು.
<laughs>
I don't know, ಆ ಇದರಲ್ಲೇ ಹೊರಗೆ ಬಂದಿದ್ದು ನಾನು.
ಯಾ. ಹ್ಮ್. <laughs>
ಸೊ ಮತ್ತೆ ಒಳಗೋಗು ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ, ಅವ್ರು ಕರೆಯೋದು ಇಲ್ಲ,
ಹ್ಮ್. ಹ್ಮ್.
ನಾನು ಹೋಗೋದು ಇಲ್ಲ.
<laughs>
ಆಮೇಲೆ ಇನ್ನೇನು ಮಾಡೋಕ್ಕಿಲ್ಲ ಅಲ್ಲಿ. ನಾನು ಮತ್ತೆ ಒಳಗೋದ್ರು ನಾನು ಅದೇ ಆಟ ಆಡೋದು, ನಾನು ಅದೇ ಫ್ರೆಂಡ್ಸ್ ಜೊತೆನೇ ಇರೋದು. ಮತ್ತೆ ಹೋಗಿ ನಾನೀಗ ಕಾರ್ತಿಕ್, ಸಂಗೀತ, ತನಿಷನ್ ಜೊತೆ ಫ್ರೆಂಡ್ ಆಗ್ಬಿಡಲ್ಲ, ನಾನು ಅವ್ರ ಜೊತೆನೇ.
<laughs> ಹ್ಮ್.
So there is nothing for me, I I there is nothing I can offer.
ಅಕಸ್ಮಾತ್ ಯಾರಿಗಾರು ಒಬ್ರಿಗೆ ಸಾರಿ ಹೇಳೋದಿದ್ರೆ ಯಾರಿಗೆ ಹೇಳ್ತೀರಾ? ಆ್ಯಂಡ್ thank you ಹೇಳೋದಿದ್ರೆ ಯಾರಿಗೆ ಹೇಳ್ತೀರಾ?
No one.
No one.
ಎಲ್ಲರಿಗೂ ಯಾರ್ಯಾರಿಗೆ ಸಾರಿ ಹೇಳಬೇಕು ಎಲ್ಲರಿಗೂ ಸಾರಿ ಹೇಳಿದ್ದೀನಿ, ಯಾರ್ಯಾರಿಗೆ thank you ಹೇಳಬೇಕು ಎಲ್ಲರಿಗೂ thank you ಹೇಳಿದ್ದೀನಿ.
Thank you ಹೇಳ್ಬೇಕು. <laughs>
ಅವ್ರಿಗೊಂದಷ್ಟು ವಿಷಯಗಳು ಡೆಡಿಕೇಟ್ ಮಾಡಿದ್ದೀನಿ. ನನ್ನ ಕ್ಯಾಪ್ಟನ್ ಆದಾಗ ಎರಡನೇ ಟೈಮು ನಾನು ಎಲ್ಲರಿಗೂ ಒಂದೊಂದು ಗಿಫ್ಟ್ ಕೊಡ್ತೀನಿ ಅಂದಿದ್ದೆ, ಆಯಿತಾ?
ಹ್ಮ್. ಹ್ಮ್. <laughs> ಯಾ.
ನಮ್ರತಾ, ವಿನಯ್, ತುಕಾಲಿ ಮತ್ತು ವರ್ತೂರ್ಗೆ ಸೇವ್ ಮಾಡಿದೆ, ಫೋರ್ಟೀನ್ ಡೇಸ್ ಪಾಸ್ ಕೊಟ್ಟೆ.
ಹ್ಮ್. <laughs>
ನನ್ಗೆ ಯಾರ್ಯಾರು ಆಗಲ್ಲೋ ಅವ್ರನ್ನೆಲ್ಲ ನಾಮಿನೇಟ್ ಮಾಡಿದೆ,
ಆ ಗಿಫ್ಟ್ ಕೊಟ್ಟೆ.
ಹಾಂ, ಆ ಗಿಫ್ಟ್ ಕೊಟ್ಟಿದ್ದೀನಿ. ಆ್ಯಂಡ್ ಒಂದಷ್ಟು ನನ್ನ ಕ್ಯಾಪ್ಟನ್ಸಿ ರೇಸಲ್ಲಿ ಇಟ್ಟೆ.
ಯಾ. ಹ್ಮ್.
ವರ್ತೂರಿಗೆ ಕ್ಯಾಪ್ಟನ್ಶಿಪ್ ಕೊಟ್ಟೆ, ಮೈಕಲ್ಗೆ ಕ್ಯಾಪ್ಟನ್ಶಿಪ್ ಇದರಲ್ಲಿ ಇಟ್ಟೆ.
ಯಾ.
ವರ್ತೂರ್ ಅಫ್ಕೋರ್ಸ್ ಅದು ಏನೋ ಪ್ರಾಬ್ಲಮ್ ಆಯಿತು, that is a different thing. So ಎಲ್ಲರಿಗೂ ಏನೇನು ಕೊಡಬೇಕೋ ಎಲ್ಲ ಅಲ್ಲೇ ಕೊಟ್ಟಿದ್ದೀನಿ. ಎಲ್ಲ ಬಿಟ್ಟು ಹೊರಗಡೆ ಸ್ನೇಹಿತ್ ಫ್ರೀಯಾಗಿ ಬಂದಿದ್ದಾನೆ. ನಿಮ್ಗೆ ನೋಡಿರ್ಬೋದು, ನನ್ನ ಎನರ್ಜಿನೇ ಡಿಫ್ರೆಂಟ್ ಇದೆ.
ಯಾ.
And I'm I'm feeling like ಅಂದರೆ ಆಲ್ಮೋಸ್ಟ್ ಒಂಥರ ಫ್ರೀ ಬರ್ಡ್ ಥರ ಫೀಲ್ ಆಗ್ತಾ ಇತ್ತು.
<laughs>
ಅಂದರೆ ಏನಾಯಿತು ಅಂದರೆ, ರಾಕ್ ಸ್ಟಾರ್ ನೋಡಿದ್ದೀರಾ ನೀವು?
ಯಾ.
ಅದರಲ್ಲಿ ಒಂದು ಇದಿದೆ, ಅಂದರೆ ನಾನು ಏನೇ ಮಾಡಿದ್ರು ತಪ್ಪು, ಮರ್ಜಿ ಸೇ ಜೀನೆ ಕಿ ಭಿ ಕೋ ಭಿ ಮೈ ಕ್ಯಾ ತುಮ್ ಲೋಗೋ ಕಿ ಅರ್ಜಿ ಲೂ ಅಂತ. ಸೊ ನನಗೆ ಆ ಒಂದು ಕನ್ಫೈನ್ಡ್ ಸ್ಪೇಸ್ ಆಗಲ್ಲ. ಆಮೇಲೆ ಆ ಒಂದು ಮೇಲ್ಗಡೆಯಿಂದ ವಾಯ್ಸ್ ಬರೋದು, ನೀವು ಅದು ಮಾಡಿ ಇದು ಮಾಡಿ ಅಂದರೆ ನಾನು ಯಾಕೂ ಮಾಡಬೇಕು ಅಂತ ನಾನು ಫಸ್ಟ್ ಇದು ಆಯಿತಾ, ಯಾರು ಇವರು, ಯಾಕೆ ನನಗೆ ಅದು ಮಾಡು ಇದು ಮಾಡು ಅಂತ ಅಷ್ಟೊಂದು ಅಥಾರಿಟೇಟಿವ್ ಟೋನಲ್ಲಿ ಹೇಳ್ತಾ ಇದ್ದಾರೆ ಅಂತಲೇ ಅನಿಸ್ತಾ ಇತ್ತು. ಅಂಥವ್ನ ನೀವು ನಾನು ಅಷ್ಟು ಆ ಮನೇಲಿ ಅಷ್ಟು ದಿನ ಇದ್ದಿದ್ದೆ ಜಾಸ್ತಿ.
ಯಾ. <laughs>
ಆಮೇಲೆ ನನಗೆ ಆ ವಾಯ್ಸ್ ಯಾರ್ದು ಅಂತಲೂ ಗೊತ್ತು ಆಯಿತಾ.
<laughs>
ಸೊ ಅಂತ ನನಗೆ ಅದು ಬೇರೆ ಕೋಪ.
Oh. <laughs>
It was very tough. ನನ್ not my thing ಯಾರ್, ಬಿಗ್ ಬಾಸ್ ನನ್ನ ಜಾಗ ಅಲ್ಲ. ನಾನು ಆದಷ್ಟು ನನ್ನ ನಾನು ಕಂಟ್ರೋಲ್ ಮಾಡಿಕೊಂಡು ನಾನು ಇದು ಮಾಡ್ಕೊಂಡಿದ್ದೆ. ಆ್ಯಂಡ್ ಅದು ಇದ್ದಿದ್ದು because ಅಮ್ಮ ಅಪ್ಪಂಗೋಸ್ಕರ, ಇನ್ನು ಯಾರಿಗೋಸ್ಕರ ನಾನು ಅಷ್ಟು ಇರ್ತಾ ಇರಲಿಲ್ಲ. And
And you are also happy now that you are back.
super happy. And ಅಲ್ಲಿ ಒಂದಷ್ಟು ಜನ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರು ನನ್ನ ಸಫರಿಂಗ್ನ ಸ್ವಲ್ಪ ಈಸ್ ಮಾಡಿದ್ರು, ನನ್ನ ತಾಳ್ಮೆನ ಸ್ವಲ್ಪ ಇನ್ಕ್ರೀಸ್ ಮಾಡಿದ್ರು ಅಷ್ಟೇ, ಇನ್ನೇನಿಲ್ಲ.
<laughs> <laughs>
I have nothing in that house.
And ನೀವು ಒಳಗಡೆ ಲೈಕ್ ವೆರಿ ಕ್ಲೋಸ್ಲಿ ಎಲ್ಲರೂ ನೋಡಿದ್ದೀರಾ, ಪ್ರತಿಯೊಬ್ಬ ಪಾರ್ಟಿಸಿಪೆಂಟ್ ಕಂಟೆಸ್ಟೆಂಟನುವೆ.
ಹ್ಞೂ ಹ್ಞೂ ಹ್ಞೂ
ಹೊರಗಡೆ ಬಂದ ಮೇಲೆ ನೀವು ಒಳಗಡೆ ಅನ್ಕೊಂಡಿದ್ದೆ ಏನೋ, ಹೊರಗಡೆ ಇವ್ರು ಇರೋದೇ ಈ ಥರ ಅಂತ ಅನ್ಸಿದ್ ಯಾರು ಕಂಟೆಸ್ಟೆಂಟ್ ಇದ್ದಾರಾ?
ನಾನು ನಾನು ಒಳಗಡೆ ಇದ್ದಾಗಲೇ ಡಿಸೈಡ್ ಆಗಿದ್ದೆ ದ್ಯಾಟ್ ನಾನು ಒಂದಷ್ಟು ಜನ ಜೊತೆ ಮಾತ್ರ ಟಚಲ್ಲಿ ಇರ್ತೀನಿ ಅಂತ.
ಹ್ಮ್ ಹ್ಮ್
ಒನ್ ವಾಸ್ ರಕ್ಷಕ್.
ಹ್ಮ್
ರಕ್ಷಕ್ ಹೊರಗಡೆ ಇಮೇಜೇ ಬೇರೆ ಇದೆ, ಒಳಗಡೆ ಅವ್ನು ನಮ್ಮ ಮನೆಗೆ ಬಂದಿದ್ದು ನಾನು ಫಸ್ಟ್ ಅವ್ನು ಕರ್ಕೊಂಡೋಗಿ ಹೇಳಿದೆ, ರಕ್ಷಕ್ ಹೊರಗಡೆ ನಾನು ನೀನು ನೋಡಿದ್ದು ಬೇರೆನೇ ಇತ್ತು, ನಾನು ಏನೋ ಬೇರೆ ಆಗಿರ್ತೀಯ ಅಂತ ಅಂದ್ಕೊಂಡಿದ್ದೆ, ಬಟ್ ನೀನು ತುಂಬ ಅಂದರೆ he's such a nice boy, he's what twenty one twenty two one he's ಅಂದರೆ ತುಂಬ ಒಂಥರ ಡಿಲಿಜೆಂಟ್ ಹುಡುಗ ಅವನು, ಯಾವುದೇ ಕೆಲಸ ಆದರೂ ನೀಟಾಗಿ ಮಾಡ್ತಾನೆ.
ಹ್ಮ್ ಹ್ಮ್ Yeah.
ಸಿ ನಾನು ತುಂಬ ಕೆಲಸ ಮಾಡ್ತೀನಿ, ಅಂದರೆ ನನ್ನ ಕೆಲಸ ಅಲ್ಲ ಅಂದರೂ ಮಾಡ್ತೀನಿ, ಅವ್ನು ನನಗಿಂತ ಜಾಸ್ತಿ ಕೆಲಸ ಮಾಡೋನು ಆಯಿತಾ. ಸೊ ಅವನು ಒಬ್ಬನ ಜೊತೆ ಟಚಲ್ಲಿ ಇರ್ತೀನಿ ಅಂದೆ. And of course Vinay Namratha and Michael, ಇನ್ನು ಮಿಕ್ಕವರೆಲ್ಲ
Yeah. Yeah.
like not my vibe ಯಾರು, ಬೇಕಾಗಿಲ್ಲ. ಅಂದರೆ ಹ್ಞೂ ಈ ಯಾವ ಅವಾಗ ಯಾವುದೋ ಒಂದು ಇದರಲ್ಲಿ ನಾನು ಭಾಗ್ಯ ಮ್ಯಾಮ್ ಹೇಳ್ತೀನಿ, ನಾನು ನಿಮ್ಮ ಜೊತೆ I don't want to talk to you ಯಾರ್, ನನಗೆ ಸಾರ್ಟ್ ಔಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಯಾಕೆ ಸಾರ್ಟ್ ಔಟ್ ಮಾಡ್ಕೊಳ್ಳಿ ನಾನು ನಿಮ್ಮ ಜೊತೆ, ನಮ್ದು ಏನೇ ಮನಸ್ತಾಪ ಇದ್ರೂ it's fine, ಅದರಲ್ಲಿ ನಂಗೆ ಅದಕ್ಕೆ ರೆಸೊಲ್ಯೂಷನ್ ಬೇಕಾಗಿಲ್ಲ, ಸೊಲ್ಯೂಷನ್ ಬೇಕಾಗಿಲ್ಲ.
And it's okay also. ಸೊ ನಿಮ್ಮ ಬಿಗ್ ಬಾಸ್ ಜರ್ನಿಯ one of the best moment ಯಾವುದು, ಅಥವಾ one of the and also one of the worst moment ಯಾವುದು?
ಹ್ಞೂ ಬೆಸ್ಟ್ ಮೂಮೆಂಟು ನಾನು ಕುಸ್ತಿ ಗೆದ್ದಿದ್ದು and this one's for you Namrata ಅಂದಿದ್ದು.
<laughs>
It is it will always be special.
Yes.
ಅದೊಂಥರ
ಆ್ಯಂಡ್ ಆ win also to the team ತುಂಬಾ ಮ್ಯಾಟರ್ ಆಯಿತು ಅವತ್ತು.
ಅದು ನಾವು ನಾನು ಆ ಟಾಸ್ಕ್ ಸೋತಿದ್ದಿದ್ರೆ, ನಾನು ಆ ಕುಸ್ತಿ ಸೋತಿದ್ದಿದ್ರೆ ಮುಗೀತು, ನಮ್ಮ ಟೀಮವ್ರು ಸೋತೋಗಿರೋರು.
ಹ್ಞೂ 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 ಹೌದು. Yeah <laughs> yes yes
It actually mattered a lot. And Vinay ಅವ್ರ ಕ್ಯಾಪ್ಟನ್ ಆಗಿದ್ದು ನೋಡಿ, ವಿನಯ್ ಅವ್ರ ಕ್ಯಾಪ್ಟನ್ ಆದಾಗ ನಾನು ಅಷ್ಟೇ ಖುಷಿ ಪಟ್ಟಿದ್ದೀನಿ. ಮೈಕಲ್ ಕ್ಯಾಪ್ಟನ್ ಆದಾಗ ನಾನೇ ಗೆಲ್ಸ್ಕೊಟ್ಟಿದ್ದು, ನಾನು ಅಷ್ಟೇ ಖುಷಿ ಪಟ್ಟಿದ್ದೀನಿ. ನಾನು ಕ್ಯಾಪ್ಟನ್ ಆದಾಗ ಅವರಿಬ್ಬರು ಅಷ್ಟೇ ಖುಷಿ ಪಟ್ಟಿದ್ದಾರೆ.
yes
See, that is true friendship ಅಲ್ವಾ? ಆ್ಯಂಡ್ ಅದು happiest moment. And worst moment ನಾನು ಅಫ್ಕೋರ್ಸ್ ಆ ನನ್ನ ಕ್ಯಾಪ್ಟನ್ಸಿ ಟೈಮಲ್ಲಿ ಭಯಂಕರ ಸ್ಟ್ರೆಸ್ ಇತ್ತು ನನಗೆ ಲಾಸ್ಟ್ ವಾರ.
oh yeah
ಅಂದರೆ ಎಲ್ಲರೂ ಟಾರ್ಗೆಟ್ ಮಾಡ್ತಾಯಿದ್ರು ನನ್ನ. ನಾನು I was so ಅದೇನಾಗುತ್ತೆ, ಒಂದು ಎಕ್ಸ್ ಮಾರ್ಕ್ ಹಾಕ್ದಂಗೆ ನನ್ನ ಹಣೆ ಮೇಲೆ, ಹೊಡಿರಿ ಇವನಿಗೆ ಅಂತ, ಆ ಥರ ಆಗೋಗಿತ್ತು.
ಹ್ಞೂ ಹ್ಞೂ
ಆ್ಯಂಡ್ ಆ ವಾರ ತುಂಬ ಸ್ಟ್ರೆಸ್ಫುಲ್ ಆಗಿತ್ತು. ಬಟ್ ನನಗೆ ತೀರಾ ಬೇಜಾರಾಗಿದೆ ಯಾವುದು ಅಂದರೆ, ಗೊಂಬೆ ಆಟ ಟಾಸ್ಕಲ್ಲಿ ನಾನು ಕಾರ್ತಿಕ್ ಅವ್ರದ್ದು ಯಾವುದೋ ಪರ್ಸ್ನಲ್ ವಿಷಯ ತೆಗೆದು ಅಟ್ಯಾಕ್ ಮಾಡಿದೆ.
ಎಸ್ ಹ್ಞೂ
ಅದು ಮಾಡಬಾರ್ದಾಗಿತ್ತು ನಾನು.
ಹ್ಞೂ
ಈ three mistakes of my life ಅಂತಾರಲ್ಲ, ಆ ಥರ three mistakes of my Bigg Boss ಲೈಫಲ್ಲಿ ಅದೊಂದು.
ಅದೊಂದು.
ಈ ಕೊನೆ ನಾನು ಸೋಪ್ ವಾಟರ್ ಡಿಟರ್ಜೆಂಟ್ ಯೂಸ್ ಮಾಡಬಾರ್ದಾಗಿತ್ತು ಅಂತ ಹೇಳಬೇಕಾಗಿತ್ತು, ಅದೊಂದು. ಆ್ಯಂಡ್ ಇನ್ಯಾವುದು ಗುರು, ಒಂದಷ್ಟಿದೆ.
But yeah, that was one of the moments ಅಂತ.
ಹ್ಞೂ ಹ್ಞೂ
ಆ್ಯಂಡ್ ಆ್ಯಕ್ಚುಲಿ ನಿಮ್ಮದೇ ಒಂದು ಸೆಟ್ ಆಫ್ ಫ್ಯಾನ್ ಬೇಸ್ ಇತ್ತು. ಆ್ಯಂಡ್ ಒಳಗಡೆ ನೀವು ಆಡ್ತಿದ್ದಿದ್ದ ರೀತಿನ ಜ ಜೆನ್ಯೂನ್ಲಿ ಇಷ್ಟ ಪಡ್ತಿದ್ರು ಒಂದು ಫ್ಯಾನ್ ಬೇಸ್.
ಹ್ಞೂ
ಆ್ಯಂಡ್ ಅವರೆಲ್ರಿಗೂ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇದೆ ನೀವು ಎಲಿಮಿನೇಟ್ ಆಗಿ ಆಚೆ ಬಂದಿರೋದು.
ಹ್ಞೂ
ಆ್ಯಂಡ್ ಸ್ವಲ್ಪ ಸರ್ಪ್ರೈಸಿಂಗ್ ಆಗಿತ್ತು ಕೆಲವ್ರಿಗೆ, ಕೆಲವ್ರಿಗೆ ಶಾಕಿಂಗ್ ಇತ್ತು. ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಲಿಮಿನೇಟ್ ಆಗಿದ್ದೀರಾ ಅಂತಲೂ ಕೆಲವು ರೆಸ್ಪಾನ್ಸ್ ಇದೆ.
ಹ್ಞೂ ಹ್ಞೂ
ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬ್ಯಾಟ್ಮ್ಯಾನ್ ಫಿಲಮ್ ಇದೆ ನೋಲಂದು, ಡಾರ್ಕ್ ನೈಟ್ ಅಂತ ನೋಡಿರ್ತೀರ.
ಹ್ಞೂ
You either die a hero or you live long enough to see yourself become the villain.
Yeah
So ನಾನು ಇನ್ನೂ ಒಳಗಡೆ ಇದ್ದಿದ್ರೆ ಇನ್ನೂ ಕೆಟ್ಟವನಾಗಿ ಪ್ರಾಬಬ್ಲಿ ಬಿಂಬಿಸ್ಕೋತಾ ಇದ್ನೇನೋ, ಇಲ್ಲ ಇನ್ನೇನೋ ಹೇಳ್ತಾ ಇದ್ನಲ್ಲ, ನಾನು ಕನ್ಫೈನ್ ಮಾಡಿದಷ್ಟು ನಾನು ಕೆಟ್ಟವನಾಗ್ತೀನಿ.
ಹ್ಞೂ
ಸೊ ಆ ಟೈಮಲ್ಲಿ ನಾನು ಒಳ್ಳೆ ಟೈಮಲ್ಲಿ ಎಕ್ಸಿಟ್ ಆಗಿದ್ದೀನಿ. ಆ್ಯಂಡ್ ಆಮೇಲೆ ಫಿಲಮ್ಮು ಜನಕ್ಕೆ ಅಯ್ಯೋ ಇನ್ನೂ ಚೆನ್ನಾಗಿದೆಯಲ್ಲ ಅನ್ನೋಷ್ಟೊತ್ತಿಗೆ ಮುಗ್ದೋಗ್ಬಿಡ್ಬೇಕು. ಅಯ್ಯೋ ಮುಗೀತಾನೆ ಇಲ್ಲಲ್ಲ ಗುರು ಅನ್ನೋ ಟೈಮ್ ಅಷ್ಟು ಹೋಗಬಾರ್ದು, ಫಿಲಮ್ ಅಷ್ಟು ಎಳಿಬಾರ್ದು. ಸೊ ನನ್ನ ಜರ್ನಿ ಸ್ವೀಟಾಗಿತ್ತು, ಫುಲ್ಫಿಲ್ಲಿಂಗ್ ಆಗಿತ್ತು, ಆಮೇಲೆ ನನಗೆ ಎನ್ರಿಚಿಂಗ್ ಆಗಿತ್ತು. ಇಷ್ಟು ಸಾಕು ಯಾರು, ಇನ್ನೇನು ಬೇಕು?
ಆ್ಯಂಡ್ ಆಲ್ಸೋ ಹೋಗೋಕ್ಕೆ ಮುಂಚೆ ನಿಮಗೆ ಒಂದು ಸೋಷಿಯಲ್ ಮೀಡಿಯಾ ಅಂತ ನೋಡಿದಾಗ ಒಂದು ನಂಬರ್ ಆಫ್ ಫಾಲೋವರ್ಸ್ ಇದ್ದರು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಹೊರಗಡೆ ಬಂದಮೇಲೆ it has increased even more. And ಜನರು ನಿಮ್ಮನ್ನ ಪರ್ಸ್ನಲ್ ಆಗಿ ಬಂದು ಭೇಟಿ ಮಾಡಿ and they they'll understand how you played as a player inside ಅಂತ.
ಹ್ಞೂ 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 ಹ್ಞೂ
ಆ್ಯಂಡ್ ಈ ಈ ಒಂದು ಪಾಪ್ಯುಲಾರಿಟಿ ಇರ್ಬೋದು ಬಿಗ್ ಬಾಸ್ ಥ್ರೂ, ಇದೆಲ್ಲ ನಿಮ್ಮ ಆ್ಯಕ್ಟಿಂಗ್ ಕರಿಯರ್ಗೆ ಇರ್ಬೋದು ಆರ್ ನಿಮ್ಮ ಪ್ರೊಫೆಷ್ನಲ್ ಲೈಫ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಹ್ಞೂ ನೋಡಿ, ನಾನು ಒಳಗಡೆ ಇದ್ದಾಗ ನನಗೆ ನ್ಯಾರೇಟಿವ್ ಮೇಲೆ ಕಂಟ್ರೋಲ್ ಇರಲಿಲ್ಲ, ಆಯಿತಾ?
ಹ್ಮ್
ನಾವು ಒಂಥರ ಈ ನೀವು ಇದಾಕ್ಬಿಟ್ಟು ಬೇಡಿ ಹಾಕಿ ಇದಿದೆ, we are more or less inmates there, ಆಯಿತಾ?
ಹ್ಮ್ Yeah.
ಈಗ ನನ್ನ ಕಂಟ್ರೋಲ್ ಇದೆ.
Hmm.
ಈಗ ನಾನು ಏನು ಮಾಡ್ತೀನಿ, ನನ್ನ ಏನು ಇಂಟ್ಲೆಕ್ಟ್ ಇದೆ, ನನ್ನ ಪರ್ಸ್ನಾಲಿಟಿ ಏನಿದೆ, ನನ್ನ ವ್ಯಕ್ತಿತ್ವ ಏನಿದೆ, ಅದನ್ನು ನಾನು ಯಾವುದೇ ಇದಿಲ್ಲದೆ ತೋರಿಸ್ಕೊಬೋದು. ಆ್ಯಂಡ್ ಆ ವ್ಯಕ್ತಿತ್ವ ಜನಕ್ಕೆ ಇಷ್ಟ ಆಗುತ್ತೆ, because ನಾನು ಮೊದಲು ಇದನ್ನು ನೋಡಿದ್ದೀನಿ. And there is no stopping me. ನಾವು ಒಳಗಡೆ ನನಗೊಂದಷ್ಟು ಇದಾಕಿ ಕೂರಿಸಿದ್ರು. ಸೊ ಅಫ್ಕೋರ್ಸ್ ಹೆಲ್ಪ್ ಆಗುತ್ತೆ. ನಿನ್ನೆ ನಾನು ನನ್ನ ಫ್ರೆಂಡ್ ಸುನಯನಾನ್ ಮೀಟ್ ಮಾಡಿದ್ದೆ. ಇವನು ಸುನಯನಾನು, Sunayana Suresh, Bangalore Times.
Yeah yeah oh yeah, we know.
Yeah, so ಅವರು ಮೀಟ್ ಮಾಡಿದ್ದೆ. ಅವ್ರು ಹೇಳ್ತಾ ಇದ್ರು, ಸ್ನೇಹಿತ್, ಇಷ್ಟು ದಿನ ನಿನಗೆ ಬರೀ boy next door, chocolate boy hero roles ಕೊಡ್ ಕೊಡ್ಬೋದಾಗಿತ್ತು, ನಾವು ನೀನು ಒಳಗಡೆ ಹೋಗಿ ಏನೋ ಮಾಡಿ ಬಂದಿದ್ಯಾ, we can cast you in different roles also.
Yes.
So ಅದು ಮ್ಯಾಟ್ರ್ ಆಗುತ್ತೆ. ಅಂದರೆ ಜನ ನಂದು ಎಲ್ಲ ಶೇಡ್ಗಳು ನೋಡಿದ್ದಾರೆ. ಅಂದರೆ ನನ್ನ ಮಾನ್ಸ್ಟರ್ ಶೇಡ್ ನೋಡಿದ್ದಾರೆ, ನನ್ನ ಅಳೋ ಶೇಡ್ ನೋಡಿದ್ದಾರೆ, ಸೊ ಎಲ್ಲ ನೋಡಿದ್ದಾರೆ. So they can put me anywhere ನಾವು. ಸೊ ಒಬ್ಬ actor ಗೆ ರೇಂಜ್ ಇರಬೇಕು. ಅವನು ಒಂದೇ ರೋಲನ್ನು ಇಷ್ಟು ವರ್ಷ ಅಂತ ಮಾಡ್ತಾನೆ, ನಾನು ಎಷ್ಟು ದಿನ ಅಂತ ಬಾಯ್ ನೆಕ್ಸ್ಟ್ ಡೋರ್ ಆಗಿರಲಿ. Of course I want to do that, ಅದನ್ನು ಚೆನ್ನಾಗಿ ಮಾಡ್ತೀನಿ ನಾನು, ಬಟ್ ರೇಂಜ್.
ನಾವು ಮೋರ್ ಆಪ್ಷನ್ಸ್ ನಾವು.
ಯಾ
<laughs> ನಿಮ್ಮ ಪ್ರಕಾರ Bigg Boss top three final contestants ಯಾರಾಗ್ತಾರೆ?
Vinay, Pratap, Sangeetha.